ಬರ್ಬೇಕಾದ್ರೆ ಹಣವಾಗಿ ಬರ್ಬೇಕಂದ್ರು ಕೊಡೇಕಲ್ದವರು. ಆ ಕಾಲ ನೋಡೋಣ, ಅರುದಾರಿಗಳ್ಳಿ ಮೂಕರ ಸಂತೆ, ಹೋಗದ ಅನ್ನ ಹೆಚ್ಚಾಗ್ತದಂತೆ ನೋಡ್ರಿ. ಆ ಕಾಲ ನೋಡೋಣ, ತಂದೆ ತಾಯಿ ಪಾದ ಪೂಜೆ ಮಾಡ್ರೋ ಮಕ್ಳ ಅಂತ ಹೇಳಿದ್ರಿ. ಕಾಲಿಂದೊದ್ದು ಮಕ್ಕಟ್ಟುಗ್ದು ಊರಿಂದ ಹೊರಗಡೆ ಇಟ್ಟಿ ಕೂಡೆಂಡ್ರ ಪಾದ ಪೂಜೆ ಮಾಡುವಂತ ದಿನಮಾನಗಳು ಬೋಯಿಚಾಗ್ತದಂತೆ ನೋಡ್ರಿ. ಆ ಕಾಲಕ್ಕೆ ನೋಡ್ರಿ, ತಂದೆಗೂ ಮಗನಿಗೂ ಒಬ್ಳೆ ಸೂಳೆ ಆಗ್ತಾಳಂತೆ ನೋಡ್ರ. ತಾನು ತಂದಂತ ಸೊಸೆನೇ ಮಾವನೆ ಕಟ್ಟಾಳುವಂತ ದಿನಮಾನಗಳು ಬೋಯಿಚಾಗ್ತದೆ. ಆ ಕಾಲಕ್ಕೆ ನೋಡ್ರಿ, ಸಾಧು ಶರಣರು ಸನ್ಯಾಸಿಗಳು ಸಂಸಾರಿಗಳು ಆಗ್ತಾರಂತೆ ನೋಡ್ರಿ. ಕಳ್ಳರು ಕಾಕರು ಕದೀಮ್ರು ಸನ್ಯಾಸಿಗಳು ಆಗುವಂತ ದಿನಮಾನಗಳು ಬೋಯಿಚಾಗ್ತಾವ ನೋಡೋಣ. ಮುಂದೊಂದು ದಿನ ಸಾಧು ಸತ್ಪುರುಷರು ಈ ರಾಜ್ಯವನ್ನು ಆಳ್ತಾರಂತೆ ನೋಡ್ರಿ. ಆ ಕಾಲ ನೋಡೋಣ, ಮುಂದಿನ 3 ವರ್ಷ ಮಳೆ ಕಮ್ಮಿ ಬೆಳೆ ಹೆಚ್ಚು, ಹೋಗೋ ದಾರಿಗೆ ಸುಂಕ, ಒಂದು ಊರು ನಗುತ್ತೆ ಒಂದು ಊರು ಅಳಬೇಕಾಗ್ತಂತೆ ನೋಡ್ರಿ. ಕಾಡು ಊರಾಗುತ್ತಂತೆ, ಊರು ಕಾಡಾಗುತ್ತಂತೆ ನೋಡೋಣ. ಆ ಕಾಲಕ್ಕೆ ನೋಡ್ರಿ, ಶಿವಮೊಗ್ಗ ಜಿಲ್ಲೆ ಶಿವಬ್ರಾಹ್ಮಣರ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭವತಿ ಆಗಬೇಕು. ಒಂದೇ ರಾತ್ರಿಯಲ್ಲಿ 5 ಮಂದಿ ಮಕ್ಕಳು ನಡೆಯುವಂತ ಬರ್ಬೇಕಾದ್ರೆ ಹಣವಾಗಿ ಬರ್ಬೇಕಂದ್ರು ಕೊಡೇಕಲ್ದವರು. ಆ ಕಾಲಕ್ಕೆ ನೋಡೋಣ, ಅರುದಾರಿಗಳ್ಳಿ ಮೂಕರ ಸಂತೆ, ಹೋಗದ ಅನ್ನ ಹೆಚ್ಚಾಗ್ತದಂತೆ ನೋಡ್ರಿ. ಆ ಕಾಲ ನೋಡೋಣ, ತಂದೆ ತಾಯಿ ಪಾದ ಪೂಜೆ ಮಾಡ್ರೋ ಮಕ್ಳ ಅಂತ ಹೇಳಿದ್ರಿ. ಕಾಲಿಂದೊದ್ದು ಮಕ್ಕಟ್ಟುಗ್ದು ಊರಿಂದ ಹೊರಗಡೆ ಇಟ್ಟಿ ಕೂಡೆಂಡ್ರ ಪಾದ ಪೂಜೆ ಮಾಡುವಂತ ದಿನಮಾನಗಳು ಬೋಯಿಚಾಗ್ತದಂತೆ ನೋಡ್ರಿ. ಆ ಕಾಲಕ್ಕೆ ನೋಡ್ರಿ, ತಂದೆಗೂ ಮಗನಿಗೂ ಒಬ್ಳೆ ಸೂಳೆ ಆಗ್ತಾಳಂತೆ ನೋಡ್ರ. ತಾನು ತಂದಂತ ಸೊಸೆನೇ ಮಾವನೆ ಕಟ್ಟಾಳುವಂತ ದಿನಮಾನಗಳು ಬೋಯಿಚಾಗ್ತದೆ. ಆ ಕಾಲಕ್ಕೆ ನೋಡ್ರಿ, ಸಾಧು ಶರಣರು ಸನ್ಯಾಸಿಗಳು ಸಂಸಾರಿಗಳು ಆಗ್ತಾರಂತೆ ನೋಡ್ರಿ. ಕಳ್ಳರು ಕಾಕರು ಕದೀಮ್ರು ಸನ್ಯಾಸಿಗಳು ಆಗುವಂತ ದಿನಮಾನಗಳು ಬೋಯಿಚಾಗ್ತಾವ ನೋಡೋಣ. ಮುಂದೊಂದು ದಿನ ಸಾಧು ಸತ್ಪುರುಷರು ಈ ರಾಜ್ಯವನ್ನು ಆಳ್ತಾರಂತೆ ನೋಡ್ರಿ. ಆ ಕಾಲ ನೋಡೋಣ, ಮುಂದಿನ 3 ವರ್ಷ ಮಳೆ ಕಮ್ಮಿ ಬೆಳೆ ಹೆಚ್ಚು, ಹೋಗೋ ದಾರಿಗೆ ಸುಂಕ, ಒಂದು ಊರು ನಗುತ್ತೆ ಒಂದು ಊರು ಅಳಬೇಕಾಗ್ತಂತೆ ನೋಡ್ರಿ. ಕಾಡು ಊರಾಗುತ್ತಂತೆ, ಊರು ಕಾಡಾಗುತ್ತಂತೆ ನೋಡೋಣ. ಆ ಕಾಲಕ್ಕೆ ನೋಡ್ರಿ, ಶಿವಮೊಗ್ಗ ಜಿಲ್ಲೆ ಶಿವಬ್ರಾಹ್ಮಣರ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭವತಿ ಆಗಬೇಕು. ಒಂದೇ ರಾತ್ರಿಯಲ್ಲಿ 5 ಮಂದಿ ಮಕ್ಕಳು ನಡೆಯುವಂತ.